ಕೈ ತೆಗಿಯಪ್ಪ, ಕೈ ತೆಗಿಯ. ನಿನ್ ಕೈ ಗುಳ್ಬಳ್ ಹೋಗು. ಕಳ್ತನ ಮಾಡಬಿಟ್ಟು ಬಿಡು.
ಅಣ್ಣ ತರಣ ಕೊಡ್ತಾರ, ಕೊಡ್ತಾರಣ್ಣ ಅವ್ರು. ಅಣ್ಣ ದೂಕಾಡಿದ್ರೆ ಕೆಳ ಬೀಳುತ್ತೆ.
ಕೈ ತೆಗೀರ, ಕೈ ತೆಗೀರ, ಕೈ ತೆಗೀರ, ಕೊಡ್ತೀನಿ. ಎಲ್ಲ ಸೇರಿ ಒಂದ್ ಕಡೆ ಹಾಕೋಣ. ಹಾ, ಬರಪ್ಪ. ಕೈ ಬಿಡ್ರ, ಕೈ ಬಿಡ್ರ. ರಾಮಪ್ಪ ಕಣರ
ಸಾಗ ಸಾಗ, ಬಿಡು ಬಿಡು, ತೆಗಿಯೋದು.
ಕಿವ ಇರ್ರಿ, ಕೊಡ್ಬೇಕಣಲ್ಲಿ ಬಂದ ಮತ್ತೆ ಕೇವಲ ಬರ್ತಾವ್ರ ಅಲ್ಲಿಂದ ಅವರು.
ಚೂರು ಈ ಕಡೆ, ಈ ಕಡೆಗೆ ಬಂದ್ಬಿಡು ಚೂರು.
ಎಷ್ಟು ವರ್ಷದಿಂದ ಇತ್ತು?
ಏನಾಗ್ತಿತ್ತಣ್ಣ?
ಯಾವ ಊರು
ಏನಾಗ್ತಿತ್ತು? ಏನಾಗ್ತಿತ್ತು? ಹಾ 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 ಚೆನ್ನಾಗಿದ್ದಾರೆ ಇವಾಗ.
ಈಗ ಈಗ ಚೆನ್ನಾಗಿದ್ದಾರ ತಂಗಿ? ಸರ್ವ ಆರೋಗ್ಯ ಸಿದ್ಧಿರಸ್ತು.
ಯಾವ್ರಣ್ಣ ನಿಮ್ದು?
ಊರು ಆಯ್ತು.
ಯಾವೂರು? ಸಕಲೇಶ್ಪುರ.
ಕಾಸಾಗಿ ನಮ್ದರಿ ದೇವರು.
ಹೊಲಿಗೆ ಹಾಕಿ ಆರು ಹೊಲಿಗೆ ಹಾಕಿದ್ರು. ಇಲ್ಲೇ ನೋಡಿ ಬೇಕಾದ್ರೆ, ಸುಳ್ಳು ಹೇಳಿರಿ.
ಹ್ಮ್ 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 ಹ್ಮ್
ಇಲ್ಲೇ ಹೊಲಿಗೆ ಹಾಕ್ಯಾರಿ, ಹುಷಾರಾಯ್ತದೆಲ್ಲ.
ಈಗ
ಇಲ್ಲೇ ನೋಡಿ.
ಏಯಪ್ಪ, ಈಗ ಏನೂ ಆಗಿಲ್ವಾ? ಬರೀ ಬೇಡ್ಕೊಂಡಿದ್ದ?
ಇಲ್ಲ, ಹೋಗೋಗ್ಲೇ ಬೇಡ್ಕೊಂಬಿಟ್ಟೆ ನಾನು. ಇನ್ನು ಆಸ್ಪತ್ರೆ ಕರ್ಕೊ ಹೋಗ್ಲೇ, ತಾಯಿ ನಾನ್ ಬಂದಿದ್ದೀನಿ, ನನ್ ಮಗಳ್ ಉಳಿಸ್ಬೇಕಣವ ಅಂತ ಹೇಳಿ ಬೇಡ್ಕೊಂಡಿದ್ದೆ.
ತುಂಬಾ ದೂರದಿಂದ ಬಂದಿದ್ದಾರೆ ಕರೆ.
ತಾಯಿ ಉಳಿಸೋಳೆ. ಅದನ್ನ ಎಲ್ಲಾರು ಅಂತಾರೆ, ಬಿದ್ದಿರೋದೇ ನಮ್ ಬಿಲ್ಡಿಂಗರೇ ಅಂತಾರೆ. ಅವಳು ಬದುಕಿರೋದೇ ಅಂದ್ರೆ ಯಾವ್ದೋ ದೇವ್ರ ಕೃಪೆನೆ, ನೀವು ಮಾಡಿದ ದಾನ ಧರ್ಮ, ಯಾರಿಗೂ ಕೆಟ್ಟದ್ ಮಾಡಿಲ್ಲ ಬಿಡು ಅಂತ ಹುಷಾರತ್ತಾಳೆ ಅಂತಂದ್ರು. ಹೊಸಿ ಅಲ್ಲ, ಜೀವ ಜೀವಿರ್ಲಿಲ್ಲ ಸ್ವಾಮಿ. ಇದು ಇಲ್ಲಿ ಈ ಮೂಳೆನು ಎರಡು ನೋಡಿ ಬೇಕಾದ್ರೆ, ಸುಳ್ಳು ಹೇಳ್ದೆ, ಎರಡು ಮುರಿದೋಗಿದೆ ಎರಡು ಮೂಳೆನು.
ಬಿಡಿ, ಬೇಡ, ತೋರ್ಸ್ಬೇಡ. ಹೆಣ್ಮಕ್ಳು ತೋರ್ಸ್ಬೇಡ.
ಹಂಗೆ ಆಪರೇಷನ್ ಮಾಡ್ದಂಗ್ ಹುಷಾರಾಗಿದೆ.
ಮುಂದಕ್ಕೆ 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 ನಿನ್ ಮಗಳಿಗೆ ಏನು ತೊಂದರೆ ಇಲ್ಲ, ಹುಷಾರಾಗುತ್ತೆ ನಡಿ.
ಅದ್ರಲ್ಲೂ
ತಲೆ ಕೆಡಿಸ್ಕೋಬೇಡ, ಏನು ಬೇಡ. ಯಾವ ಊರಿಂದ ಬಂದೀಯ?
ಅವ ಅವ ಅಣ್ಣ ಬರ್ರಿ, ಇದು ಪ್ರಸಾದ ಬರ್ರಿ. ಸಿಗಲ್ಲ, ಅದನ್ನು ಸಿಗಲ್ಲ. ದೇವ್ರಣ್ಣ
ಅಂಗವೈಕಲ್ ಉಪಯೋಗ ಏನಿದೆಯಾ?
ಆಪರೇಷನ್ ಆಗಿತ್ತು ಸ್ವಾಮಿ, ಬಿದ್ದಿ ಅದು ಅದ್ರಿಂದ ಹಂಗೆ
ಹ್ಮ್ ಹ್ಮ್ ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪು ಜೇನುತುಪ್ಪ ಸುಮ್ಮನೆ ಹಚ್ಚು, ಕಾಲು ಹುಷಾರಾಗತ್ತಂತೆ. ಇದು ಹಣ ಇಲ್ಲ ಅಂತ ರೂಪಾಯಿ ಕೊಟ್ಟದ್ದು. 10 ರೂಪಾಯಿ, 10 ರೂಪಾಯಿ ಕೊಟ್ಟನಲ್ಲ ಅದನ್ನ. ಇದನ್ನು ನಿನ್ನ ಮನೆಗೆ ನಿನ್ ಕಷ್ಟಕ್ಕೆ ಹಂಗೆ ಇಟ್ಕೊಂಡಿರು. ಏನಾರ ಬಂದಾಗ ಇದನ್ನ ಉಪಯೋಗಿಸು. ಬಿಡ್ರಿ, ಬೆಳಗ್ಗೆಯಿಂದ ಕಾಯ್ತಾ. ಹುಷಾರಾದ್ರ ಮಗ? ಯಾವ ಊರು ತಂಗಿ? ನೋಡಿ, ಅರ್ಕೋಡ್ ತಂಗಿ ಬರೀ ಬೇಡ್ಕೊಂಡು ನಮ್ಮ ಇವರು ಯಜಮಾನ್ ಹುಷಾರ್ಯಾರಂತೆ. ಯಾರು ಇವ್ರನ್ನ ಆಡ್ಕೆಬೇಡಿ, ಇಂಥ ಬಗ್ಗೆ ಯಾರು ಬೇಡ ಮಾತಾಡಬೇಡಿ ಅಂತೇಳಿ. ಹುಷಾರಾಗ್ಲಿ ಇನ್ನೂ ಒಂದೊಂದು ಭಾವ. ಭಾವ, ಇದು ಫ್ರೀ ನಿನಗೆ ವರದಕ್ಷಿಣೆ ಕೊಡ್ತಾರದು ನಾನು. ಇದೇನು ಹೇಳೋದು? ವರದಕ್ಷಿಣೆ ತಂಗಿ ಕೊಟ್ಟಿದ್ದಲ್ಲ, ಅದಕ್ಕೆ ಒಂದು ದುಡ್ಡು ಹೆಂಗೆ ಕೇಳಬೇಡ ಮತ್ತೆ, ಗೊತ್ತಾಯ್ತಾ?
ಕಟ್ ಮಾಡ್ಕೋ ನೋಡಿ. ಅಂದಾದ್ರೆ ನಿಮಗೆ ಏನಾದರೂ ನನ್ನ ಮೇಲೆ ಪ್ರೀತಿ ಇದ್ದರೆ, ನನ್ನ ಮೇಲೆ ಗೌರವ ಇದ್ದರೆ ಹೂವಿನಾರ ಹಾಕಿ, ನನ್ನ ಯಾವನ್ಗೋ ಸ್ವಾಮೀಜಿಗೋ ಯಾವನೋ ಗುರುವನ್ಗೋ ಹಾಕಿ. ಕೆಲವೊಂದು ಗುರು ಒಳ್ಳೆಯರಿದ್ದಾರೆ, ಕೆಲವೊಬ್ಬರು ಒಳ್ಳೆ ಸೇವಾ ಅಂತರಿಗೆ ಹಾಕಿ, ಅವಿವೇಕಗಳಿಗೆ ಹೂವಿನಾರ ಹಾಕಿ, ನಿಮ್ಮ ಎಣ್ಣೆ ಕುಡಿದು ಪಾರ್ಟಿ ಕಟ್ ಮಾಡಿ, ನಿಮ್ಮ ಮಕ್ಕಳು ಬರ್ತ್ಡೇ ಕಟ್ ಮಾಡಿ, ವೆಡ್ಡಿಂಗ್ ಆನಿವರ್ಸರಿ ಮಾಡಿ ಹುಚ್ಚುತ್ರ ಆಡೋ ಬದಲು ಇಂಥ ಅಂದ್ರಿಗೆ ಏನು ಮಾಡ್ತೀರಾ? 100 ರೂಪಾಯಿ ಕೊಟ್ಟು ಊಟ ಸಾಮಾನು ಬತ್ತೋಗುತ್ತೆ. ಅದ್ರ ಬದಲು ಇಂಥ ಅಂದ್ರಿಗೆ ಕಣ್ ಕಾಣದಂತರಿಗೆ ಜೀವನ ಮಾಡ್ತಕ್ಕಂಥವ್ರಿಗೆ ಅಕ್ಕಿನ ಬೆಲ್ಲನ ಕೊಡಿಸಿ ಜೀವನ ನಡೀತೈತಿ. ಕಾಸ ಕೊಡಿ ಜ್ವರ ಬಂತು ಯಾಕಂದ್ರೆ ನಿಮ್ಮ ಮಕ್ಕಳು ಬರ್ತ್ಡೇ ಕೇಕ್ ಕಟ್ ಮಾಡ್ತೀರಿ, 12 ಗಂಟೆ ರಾತ್ರಿ ಹೆಣ್ಮಕ್ಳು ಸೇರ್ಕೊಂಡು ಆ ಚೀಟಿ ದುಡ್ಡು ಯಾವ ಬರುತ್ತೆ ಅಂತ ಒಂದಾಗಿ ಚೀಟಿ ದುಡ್ಡು ಮಾಡ್ಕೊಂತೀರಿ, ಅತ್ತೆ ಮಾವನ್ ಓಡಿಸ್ತೀರಿ, ಅಪ್ಪ ಮಾವನ್ ಓಡಿಸ್ತೀರಿ, ಮಕ್ಕಳು ಬಿಸಾಕ್ತೀರಿ. ಇನ್ನು ಆ ಹುಡುಗರು 12 ಗಂಟೆ ರಾತ್ರಿ ಆಗ್ಸಕ್ಕೆ ಮಕ್ಕಳು ಪಾರ್ಟಿ ವೆಡ್ಡಿಂಗ್ ಆನಿವರ್ಸರಿ ಕುಡಿದು ಕುಡಿದು ಗಂಡ ಮನೆ ಬಾಟ್ಲಿ ಎಸೆ ಬದಲು ಈ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ. ನಿಮ್ಮ ಊರಾಗ ಯಾರು ಅಂದಿರ್ತಾರೆ ಅವ್ರಿಗೆ ಅಲ್ಲಿ ಸೀಟ್ ಕೊಡಿಸಿ, ಇಲ್ಲ ಯಾರೋ ಒಂದು ಅಕ್ಕಿ ಕೊಡಿಸಿ, ಬೆಲ್ಲ ಕೊಡಿಸಿ, ಇಲ್ಲ ತಮ್ಮ ಅಕ್ಕಿ ದರ ಕೊಡ್ತಾನಂತ ಇನ್ನೊಂದ್ಸರಿ ಇನ್ನೂ ದೇವ್ರು ಹೆಚ್ಚು ಆಯಸ್ಸಾರ ಕೊಡಲಿ, ಒಳ್ಳೆ ದುಡಿಮೆ ಕೊಡಲಿ ಅಂತ ತಮ್ಮಗೆ ಇವತ್ತಿಂದ ಇದು ಕಾಸು ಕೊಡುವಂಥದ್ದು. ತಮ್ಮ ಅಂದರೆ ಜೊತೆಗಿರೋ ತಮ್ಮ ಅಂದ್ರಲ್ಲ, ಒಡಹುಟ್ಟಿ ತಮ್ಮಂದ್ರೆ ಆಗೋದೇ ಅಲ್ಲ, ಎಲ್ಲರೂ ಅಣ್ಣ ತಮ್ಮಂದ್ರೆ ಆಗ್ಬೋದು. ನಾವು ಮನಸ್ಸು ಶುದ್ಧವಾಗಿದ್ರೆ, ನಮ್ಮಲ್ಲಿ ಕೆಟ್ಟ ಯೋಚನೆ ಇಲ್ಲ ಅಂದರೆ, ನಾವು ಒಳ್ಳೆ ಒಳ್ಳೆ ಗುಣ ನಮ್ಮಲ್ಲಿ ಇದ್ದರೆ ಎಲ್ಲರೂ ಅಣ್ಣ ತಮ್ಮಗಳು ಅಕ್ಕಂಗಿರ ಆಗ್ತಾರೆ. ಆಗುತ್ತಾ? ಇವತ್ತು ಸುಮಾರು ಜನಕ್ಕೆ ಬೈದೀನಿ, ಯಾಕೆಂದ್ರೆ ಬಂದರೆಲ್ಲ ಕೇಳೋದು ಒಂದೇ, ಹುಷಾರಾಗುತ್ತಾ, ಕಾಲ್ನ ಐತೆ ಕೈನ ಐತೆ, ಸೊಸೊಡಗಳೇ ಮಗ ಒಳ್ಳೇನು, ಅವ್ನು ಮಲಗಿರ್ತಾನೆ. ಹಾಂ, ಮಗ ಭಾಳ ಒಳ್ಳೇನು, ಅಳಮೈ ಸರಿ ಇಲ್ಲ, ಮಗಳು ಒಳ್ಳೇಳು, ಮಗ ಕರ್ಕೊಂಡು ಮನೆಗೆ ಇಕ್ಕೆಂತೀರಿ. ಅಂದ್ರೆ ಮಕ್ಕಳಾಗ್ಬೇಕಾದ್ರೆ ತಾಯಿಯರು ಬಂದು ಕೇಳ್ಕೊಂತೀರಿ, ಮದುವೆ ಆಗ್ಬೇಕು ಮಗ ಬರಲ್ಲ ಅಂದ್ರೆ ಬೈತೀವಿ, ಅರ್ಧ ಭಾಗ ಮನೆ ಕಟ್ಟಿವಿ ಅಂತೀರಿ. ಇನ್ನು ಹುಚ್ಚು ಎಲ್ಲರಿಗೂ, ಮೊಬೈಲ್ ಹುಚ್ಚು, ಸೀರಿಯಲ್ ಹುಚ್ಚು. ಹಾಸ್ಪಿಟ್ಲಾಗ ಕಾಯ್ತೀರಿ, ರೇಷನ್ ಅಂಗಡಿ ಮುಂದೆ ಕಾಯ್ತೀರಿ, ಆಧಾರ್ ಕಾರ್ಡ್ ಕೊಡಲು ಕಾಯ್ತೀರಿ, ಬ್ಯಾಂಕ್ ಮುಂದೆ ಕಾಯ್ತೀರಿ ಅಲ್ವಾ, ಟ್ರೈನ್ ಮುಂದೆ ಕಾಯ್ತೀರಿ, ಬಸ್ ಮುಂದೆ ಕಾಯ್ತೀರಿ. ಇಲ್ಲಿ ಲೇಟ್ ಆಗುತ್ತಾ ಅಂದ್ರೆ ನಿಮ್ದು ಏನು ಮಾಡ್ತೀವಿ? ಸಾವಿರಾರು ಜನ ಬೆಳಗಿಂದ ನಾವು ಸಾಕಾಗ್ಬಿಟ್ಟಿದ್ದೀವಿ, ಸಾವಿರಾರು ಜನ ಬೆಳಗಿಂದ ಮಾತಾಡಿಸಿ ಮಾತಾಡಿಸಿ ಮಾಡಿ ಆಡಿ ಸಾಕಾಗ್ಬಿಡ್ತಾರೆ, ಬಂದು ಬೈಸ್ಕೊಂಡು ಹೋಗ್ತಾರೆ ಲೇಟ್ ಆಗುತ್ತಾ ಅಂತ. ಅದ್ರ ಮಧ್ಯೆ ಇಂಥವ್ರೊಬ್ಬರು ನೋಡಿದ್ರೆ ಭಾಳ ಖುಷಿ ಕೊಡಿ. ಒಕ್ಕ ಹುಷಾರು ಮಾಡ್ತೇನೆ ಒಕ್ಕ, ಅರ್ಜೆಂಟ್ ಜೊತೆಗೆ ಬಂದಳೆ ಕೇಳಂಗೆ ಇಲ್ಲ, ತಡೀನಂಗಿಲ್ಲ ಒಕ್ಕ, ಎರಡು ಸರಿ ಬೈಸ್ಕಂತು. ಹಂಗಾಗಿ ಇಂಥವ್ರು ನೋಡಿ ಭಾಳ ಖುಷಿ ಆಗ್ತದೆ. ನಾವು ಜೀವನ ಮಾಡೋದು ಹೆಂಗೆ ಅಂತ ಇವ್ರು ನೋಡಿ ಕಲಿಬೇಕಾಗತ್ತೆ. ಗಾರ್ಮೆಂಟ್ಸ್ಗೆ ಹೋಗಿ ಮಗಳನ್ನ ಸಾಕಿ ಇನ್ನೊಂದು ಕೂಡ ಸೇರಿ ಬಂದ ಇವ್ಳು ಲಂಗ ಬಡ್ಸೋಳಿಗೆ ಮಾವ ಅನ್ಸು. ಹಾಂ, ಹೆಣ್ಣು ಕೊಡ್ಬೇಕು ಈ ಕಡೆಗೆ, ಮತ್ತೆ ಯಾರು ಬೇರೆ ಕೊಟ್ಟಿ ಕುಡ್ಕಿದ್ ಕೊಟ್ಟಿಯ ಅಲ್ಲಪ್ಪ, ಯಾರು ಕುಡ್ಕಿದ್ ಕೊಟ್ಟಿ
ಹಾಕ್ತೀನಿ ಹಾಕ್ಕೋಬೇಕು.
ಏನು ಮಾಡೋಣ ಹೇಳಿದ್ರೆ ಕೇಳಲ್ಲ, ಎಲ್ಲ ಊಟ ಕಾಲಕ್ಕೆ ಬರ್ತವೆ. ಬಾ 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 ಜಲ್ದಿ ಬಾ ಬಾ, ಫೋಟೋ ಹಂಗೆ ಬಾಬೆಲ್ಲ ಬೇಗ ಪಟ ಪಟ ಬರ್ಬೇಕು, ಟೈಮ್ ಆಯ್ತು ನನಗೆ. ಬಾರವಾ
ಬರ್ರಿ
ಬರ್ರಿ ಹಂಗೆ ಫೋಟೋ ಕಳಿಸ್ತಾನ ಆಮ್ಯಾಗ.
ಮಾಡಕ್ ಮನುಷ್ಯನ ನೋಡ, ಕಳಿಸ್ತೀಯ ಫೋಟೋವ? ಫೋನ್ ಇಸ್ರೆ ಬಾಪದೊಂದ ಸರಿ ಮಗ, ಸರಿ ಮಗ, ಪಂಚ ಬಿಡ್ತೀನಿ.
ಬರಮ್ಮ, ಆ ಕಡೆ ಹೋಗ್ಬಿಡ್ರಿ.
ಇದು ಚೆನ್ನಾಗಿದೆಯಾ? ದೇವರು ಹೆಚ್ಚು ಆಯಾಸ ಕೊಡಲಿಲ್ಲ ನಿಮಗೆ ಹೌದಾ? ಮನೆ ಹಾಲ ಒಂದು ಫೋಟೋ ಇಟ್ಕೊಂಡ ನೋಡಿ, ತೀರ್ಥಕ್ಕೆ ಸ್ನಾನ ಮಾಡು, ನಿನಗೆ ಯಾವಾಗ ಅನ್ಸುತ್ತೆ ಅವಾಗ ಒಂದೊಂದು ತೀರ್ಥಕ್ಕೆ ಸ್ನಾನ ಮಾಡು. ದೇವರು ಹೆಚ್ಚು ಆಯಾಸ ಕೊಡಲಿ ನಿಮಗೆ. ಸೂರ್ಯ ಮಕ್ಕಳ ಮಕ್ಕಳು ಚೆನ್ನಾಗಿ
ಅಮ್ಮ ಬಾರಿ ಗಾಡಿ ತಗೊಂಡ್ ಪೂಜೆ ಆತಲ್ಲ ಅಮ್ಮ, ನಾನು ಗಾಡಿ ತಗೊಂಡ್ಬರ್ತೀನಿ ಪ್ಲೀಸ್.
ಏನು ಮಾಡೋ ಬಂದ ಬರವ ಇಲ್ಲಿ ನಾಚ್ಕೊಂಡಿಲ್ಲ. ಅಪ್ಪ ಮನೆ ಇದು, ತವ್ರ ಮನೆ, ಬರ್ತಾ ಇರ್ಬೇಕು, ಹೊರ ಬರ್ಬೇಕು, ಹೋಗ್ತಾ ಇರ್ಬೇಕು.
ಕಡೆ
ಯಾರ್ಯಾರಿಗೆ ಕಪ್ಪು ಸೀರೆ ಯಾರಿಗೆ ಕೊಡೋಣ ಈಗ? ಬಿಳಿ ಸೀರೆ ಯಾರಿಗೆ ಕೊಡೋಣ ಈಗ?
ಅಲ್ಲಿ ಕುತ್ಕೊಂಡ ಹೋಗ್ಲಿ ಖಾಲಿ ಐತಿ.
ಮಗಳು ತೇಜ
ನಾನು ಫೋಟೋ ತಂತೀನಿ. ಅವ್ರೇನ್ ಮಾಡಿದ್ರು ಹೇಳೋದು?
ಒಂದ್ಸರಿ ಒಂದೇ ಒಂದು ಸಣ್ಣ ವಿನಂತಿ, ನಾನು ಪದೇ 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 ಅದನ್ನೇ ಹೇಳೋಕ್ಕಾಗಲ್ಲ. ಯಾರು ಯಾರನ್ನೂ ಆಡ್ಕೋಬೇಡಿ, ಇವ್ರನ್ನ ಆಡ್ಕೋಬೇಡಿ. ಬೇರೆ ಪ್ರಕೃತಿ ಯಾರಿಗೆ ಏನು ಕೊಡೋದು ಅದನ್ನೇ ಕೊಟ್ಟಿರುತ್ತೆ. ನಾನು ತುಂಬ ಹೆಮ್ಮೆ ಪಡ್ತೀನಿ ಇವ್ರು ಕಂಡ್ರೆ. ಯಾಕೆ ಗೊತ್ತಾ, ಇವರು ದುಡ್ಡು ತಿಂತಾರೆ, ಪ್ರೀತಿ ಮಾಡ್ತಾರೆ, ಮೋಸ ಮಾಡಲ್ಲ ಇವರು. ಅದೊಂದೇ ಖುಷಿ. ಒಂದು ಸ್ವಲ್ಪ ಪ್ರೋತ್ಸಾಹ ಕೊಡೋಣ ಇಂಥ ನಮ್ಮ ಮಕ್ಕಳಿಗೆ. ಇವ್ರ ಮಕ್ಕಳು ನನಗೆ ಮೊದಲು ಯಾವ ಥರ ಬೇಕಲ್ಲ
ನೀನು ಯಾವ್ದು ಕೊಟ್ಟರೆ
ಗೊತ್ತಮ್ಮ, ಅಂತ ಕೊಡು ಇಂತ ಕೊಡ್ಕೊಂಬಿಡ. ಯಾವ ಬೇಕು ಮಗಳೇ ನಿನಗೆ? ಅವ್ರಿಗೆ ಬೇಡಲ್ವಾ? ಒಂದ್ಸರಿ ಕೊಡು, ಅಪ್ಪ ಅನ್ಲ, ಅವಳೇ ಕೊಡ ನೋಡು.
ಅಯ್ಯೋ
ಅಪ್ಪ ಅನ್ಲ ಅಪ್ಪ ಸರಿ ಬಂದ. ಹಾಂ, ಓ ನಮ್ಗೆ ಅಜ್ಜಿ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ, ನೀವು ಹೊಸ್ದಾಗಿ ಬಂದಲ್ಲ.
ಬುದ್ಧಿ ಬಿಟ್ಟು ನಂಗೆ ಒಂದ
ಇವತ್ತಿನ ನೋಡ್ಕೊಂಬ ನಿಮ್ಮ ಡ್ಯಾಡಿನ.
ಡ್ಯಾಡಿ ನೋಡ್ಕೊಂಬಿಡು. ಆಸ್ತಿ ಕೇಳಬೇಡ, ಬರೇ ಇವು ಅಷ್ಟಕ್ಕೂ ಬಳೆ ಹೂವು ಅಂತರ ಡ್ಯಾಡಿ ಎಲ್ಲ ಕೊಡಿ. ನಾನು
ಲಾಸ್ಟ್ ಕೊಡ್ತಾನೆ ಆಸ್ತಿ ಪಾಲು.
ಲಾಸ್ಟ್ ಪಾಲ್ ಯಾವ ಗೊತ್ತಾ, ಉತ್ತರ ಹೋಗ್ತಾರ ಒಬ್ಬ ಬರೇಲೆ.
ಹಿಂದ್ಗಡೆ ತೋಟ ಆಯ್ತು.
ನಿಮಗೆ ಸೀರೆ ಕೊಟ್ಟ ನಿಮಗೆ ಹಾಂ ಬೈ, ನೀವ್ಯಾರು? ನೀನು ಸ್ವಲ್ಪ ತಲೆ ಟೆನ್ಷನ್ ಮಾಡ್ಕೊಳ್ಳ ಬಿಡು. ಹಾಂ, ಕೊಡ್ತೀನಿ ಕೊಡ್ತೀನಿ, ಅವರಿಗೆ ಕೊಡ್ತೀನಿ, ಅವರಿಗೆ ಕೊಡ್ತೀನಿ ತಗೊಂಡು ಟೆನ್ಷನ್ ಮಾಡ್ಕೊಳ್ಳ ಬಿಡು, ಕೊಡ್ಕೊಳ್ಳಿ. ಇಬ್ರು ನೀವು ಏನು ಕೆಲಸ ಮಾಡ್ತೀರಿ? ಹೌದಾ? ಹೋರಿ ಅವರಿಗೆ ಹುಡ್ಕೋರಿ, ಒಬ್ಬ ಅವ್ರು ಹುಡ್ಕೊಳ್ರಿ. ಹಾಂ, ಬಾಯ್ ಮಗಳೇ, ಅಪ್ಪನು. ಹಾಂ, ಚೆನ್ನಾಗಿ ಓದಿಸಿ ಮಕ್ಕಳು ಮಾತ್ರ ದಯವಿಟ್ಟು. ಹಾಂ, ಬಾಯ್ ಬಾಯ್. ನೀವು ಒಬ್ಬನಿಗೆ ಕಟ್ಟಿದಲ್ವಾ? ನಿಮ್ಮ ಯಜಮಾನ್ರ ಯಾರು? ನೀ ಏನು ಮಾಡ್ತೀವಿ? ಹಾಂ, ಅದೇ ಅಲ್ಲಿ ಕೆಲಸ ಇಲ್ಲ, ಇಲ್ಲಿ ಬರ್ರಿ, ಕೆಲಸ ಮಾಡ್ರಿ, ನಾವು ಅಕ್ಕಿ ಕೊಡ್ತೀನಿ ಅಂತ ನಿಮ್ಗೆ. ಹತ್ರ ಅಕ್ಕಿ ಬೇಡ ಕೊಡ್ತೀನಿ ನಾನು. ಅಲ್ಲಿ ಕೆಲಸ ಇಲ್ಲ, ಇಲ್ಲಿ ಬರ್ರಿ. ಯಾರೋ ಮಗ, ಬಾಯ್ ಮಗ, ಓದ್ತೀರಿ ಚೆನ್ನಾಗೆ? ಹೋಗಿ ಓದಿ ಓದಿ. ಇದು ದೇವ್ರ ಸೀರೆ ಅನ್ಸುತ್ತೆ, ಗೊತ್ತಿದೆ ಪರವಾಗಿಲ್ವಾ? ಇದು ನಿಮ್ಮ ತಂಗಿ. ಈ ಮಗು ಯಾರು? ಗಂಡು ಪಾಪನಾ? ಏ ತಂಗಿ, ಇದು ಚೆನ್ನಾಗಿದೆ, ಬಟ್ ನೋಡಿ ಬಿಸಿ ನೋಡ್ಕಂದ ಬೈಕ್ ಕೊಡ ಮನೆಗೆ ಹೋಗಿ. ನೀವು ಅಳಬಲ್ಲ ನೀನು? ಅಳಬಲ್ಲ? ಸರಿ ಕೊಟ್ಟಿದ್ದೆ ನಿಮಗೆ? ಒಂದ್ಸರಿ ಕೊಟ್ಟಿಲ್ವಾ? ಒಂದು ತಮ್ಮಲ್ಲಿ ಒಂದ ಕೊಟ್ಟಿದ್ದು ಹೋಗ್ಬಿಡಕಣ. ಒಂದು ಲಾಸ್ಟ್ ಫೈನಲ್ ಆಗಿ ಕೊಡಲ್ಲ, ಆಮೇಲೆ ಕೊಡ್ತೀನಿ. ಬರಲ್ಲ ಮಗಳೇ, ಇಲ್ಲ ಇಲ್ಲ ಬಾ. ನೀವು ಉಟ್ಕೋ. ಹಾಂ, ಏನು ತಂಗಿ?
ಅಣ್ಣ ಇನ್ನೊಂದ್ 40 ಜನ ಅವ್ರು ಬಿಡೋಣ, ಹಾಕೊಂಡ್ಬಿಡೋಣ ತಗೋಲಿ, ಅರ್ಥ ಮಾಡ್ಕೋಬೇಕಂತಾಗೆ.
ಕೇಳೋದ್ರಲ್ಲ.
ಬಿಡು.
ಅಲ್ಲಿ ಯಾರು ಹೇಳಕ್ ಬರ್ಬೇಡ್ರಿ ಅಲ್ಲಿ.